Varthur Santhosh ಅವರಿಗೆ ಇನ್ನಷ್ಟು ಸಪೋರ್ಟ್ ಜಾಸ್ತಿ ಸಿಗ್ತದೆ. ಜೊತೆಗೆ ತುಂಬಾ ಜನರು Varthur Santhosh ಅವರನ್ನ ಇಷ್ಟಪಡೋಕೆ ಶುರು ಮಾಡಿದ್ದಾರೆ. Varthur Santhosh ನಿಜಕ್ಕೂ ಅದ್ಭುತವಾದಂತಹ ವ್ಯಕ್ತಿ, ಅದು ಪ್ರೂವ್ ಮಾಡ್ಕೊಂಡಿದ್ದಾರೆ. Big boss ಮನೆಯೊಳಗಡೆ ಇದಂತ ಟೈಮ್ ನಲ್ಲೂ ಕೂಡ ಅಷ್ಟೇನೆ, ಇದೇ ತನಕ ಒಳ್ಳೊಳ್ಳೆ ಕೆಲಸಗಳನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಸಾಕಷ್ಟು ಜನರನ್ನು ಕೂಡ ಇನ್ಸ್ಪೈರ್ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಜನರಿಗೆ ವರ್ತೂರ್ ಅವರು ಅಂದ್ರೆ ಇಷ್ಟ. ಸೊ ಹೀಗಾಗಿ ಸಾಕಷ್ಟು ಕಡೆ ಒಂದು ಗೆಸ್ಟ್ ಆಗಿ ಕರೆಯುವುದಾಗಿರ್ಬೋದು, ವರ್ತೂರ್ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಮನೆ ಬಳಿ ಹೋಗುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ನಿನ್ನೆ ಕೂಡ ಒಂದು ಹಳ್ಳಿಕರ್ ರೇಸ್ ಇರುತ್ತೆ, ಅದಕ್ಕೆ Varthur Santhosh ಅವರು ಗೆಸ್ಟ್ ಆಗಿ ಹೋಗ್ತಾರೆ, ಉದ್ಘಾಟನಾ ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿದ್ದಂತ ಜನಸಾಗರ ಕಂಡು ತುಂಬಾನೇ ಖುಷಿ ಆಗ್ತಾರೆ. ನಂತರ ಅಲ್ಲಿ ಎರಡು ಹಳ್ಳಿಕಾರ್ಗೆ ಒಂದು ನಾಮಕರಣವನ್ನು ಕೂಡ ಮಾಡ್ತಾರೆ, ಬಹಳಷ್ಟು ಖುಷಿ ಆಗ್ತಾರೆ. ಇಷ್ಟೊಂದು ಜನರನ್ನ, ಇಷ್ಟೊಂದು ಜನರ ಪ್ರೀತಿಯನ್ನ ನೋಡಿ ಜನರು ಕೂಡ ಅಷ್ಟೇ ವರ್ತೂರ್ ಅವರನ್ನ ನೋಡಿ ತುಂಬಾನೇ ಖುಷಿ ಪಟ್ಟು ಮಾತನಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಇದು Varthur Santhosh ಅವರಿಗೆ ಇರುವಂತ ಒಂದು ಫ್ಯಾನ್ ಪವರ್ ಅಂತ ಹೇಳ್ಬೋದು. ತುಂಬಾ ಜನ ಇಷ್ಟಪಡ್ತಾರೆ, ಪ್ರೀತಿ ಕೊಟ್ಟಿದ್ದಾರೆ. ಇದೆಲ್ಲದೂ ಕೂಡ ಸಾಧ್ಯ Big boss ಇಂದ ಅಂತಾನೆ ಹೇಳ್ಬೋದು. Big boss ಗೂ ಮುಂಚೆನೂ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಆದ್ರೆ ಈ ಲೆವೆಲ್ಗೆ ಇರ್ಲಿಲ್ಲ. Big boss ಗೆ ಬಂದೋದ್ಮೇಲೆ ಅಂತೂ ಅವರ ಒಂದು ರಿಯಲ್ ವ್ಯಕ್ತಿತ್ವ ಗೊತ್ತಾದ್ಮೇಲೆ ಅಂತೂ ಜನರು ರಿಯಲ್ ಆಗಿ ಜಾಸ್ತಿ ಇಷ್ಟಪಡೋಕೆ ಶುರು ಮಾಡ್ತಾರೆ. ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಕ್ರಿಯೇಟ್ ಆಯ್ತು. ತುಂಬಾ ಜನರು ವರ್ತೂರ್ ಅವರನ್ನ ಇಷ್ಟಪಡೋಕೆ ಶುರು ಮಾಡ್ತಾರೆ. ಅಷ್ಟೊಂದು ಪ್ರೀತಿಯನ್ನ ಕೊಟ್ಟಿದ್ದಾರೆ Varthur Santhosh ಅವರಿಗೆ. ನಿಜಕ್ಕೂ ಕೂಡ ಅವ್ರು ಯಾವಾಗಲೂ ಚಿರಋಣಿ ಆಗಿರ್ತಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.